ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದು ಸುಕ್ಷೇತ್ರ ಯಳಸಂಗಿ ಗ್ರಾಮದಲ್ಲಿ ಸದ್ಗುರು ಸಿದ್ಧಾರೂಢ ಮಹಾಮಠದ 26ನೇ ವರ್ಷದ ವಾರ್ಷಿಕೋತ್ಸವ, ಪರಮಪೂಜ್ಯ ಪರಮಾನಂದ ಮಹಾಸ್ವಾಮಿಗಳವರ 13ನೇ ಪಟ್ಟಾಧಿಕಾರ ಮಹೋತ್ಸವದ ವಾರ್ಷಿಕೋತ್ಸವ ಸಮಾರಂಭದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಭವ್ಯ ಸಮಾರಂಭದ ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ಆತ್ಮೀಯ ಪರಮ ಪೂಜ್ಯರು, ಸರಳ ಸ್ವಭಾವದ ಪೂಜ್ಯರು ಆಗಿರುವಂತಹ ಪರಮ ಪೂಜ್ಯ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳಲ್ಲಿ ಶರಣುಗಳನ್ನು ಸಮರ್ಪಿಸಿ, ಇಂದಿನ ಈ ಸಮಾರಂಭದ ವೇದಿಕೆ ಮೇಲೆ ಆಗಮಿಸಿ ಗೌರವ ಡಾಕ್ಟರೇಟ್ ಪದವಿಗೆ ಭಾಜನರಾಗಿರ್ತಕ್ಕಂತಹ ಆತ್ಮೀಯ ಪರಮಪೂಜ್ಯರು, ಕೃಷಿ ಋಷಿಗಳು, ಮೌನ ಯೋಗಿಗಳು, ಕಾಯಕ ಯೋಗಿಗಳು, ಪರಮ ಪೂಜ್ಯ ಗುರುಪಾದಲಿಂಗ ಮಹಾಸ್ವಾಮಿಗಳಲ್ಲಿ ಶರಣುಗಳನ್ನು ಸಮರ್ಪಿಸಿ, ಈ ಮಹಾಮಠದ ಮಠಾಧ್ಯಕ್ಷರು, ಆತ್ಮೀಯ ಪರಮಪೂಜ್ಯರು ಆಗಿರುವಂತಹ ಪರಮಾನಂದ ಮಹಾಸ್ವಾಮಿಗಳಲ್ಲಿ ಶರಣುಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮಪೂಜ್ಯ ಮೃತ್ಯುಂಜಯ ಮಹಾಸ್ವಾಮಿಗಳವರಲ್ಲಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪರಮಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಗಳವರಲ್ಲಿ, ಇಂದಿನ ಈ ಸಮಾರಂಭದಲ್ಲಿ ಆಧ್ಯಾತ್ಮಿಕ ಪ್ರವಚನವನ್ನು ನೀಡಿರುವಂತಹ ಗೋಪಾಲ್ ಶಾಸ್ತ್ರಿಗಳವರಲ್ಲಿ, ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಗ್ರಾಮದ ಎಲ್ಲ ಹಿರಿಯರಲ್ಲಿ, ಈ ಸಮಾರಂಭಕ್ಕೆ ಸಾಕ್ಷಿಯಾಗಿರುವಂತಹ ಸಮಸ್ತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಇವತ್ತು ಯಳಸಂಗಿ ಗ್ರಾಮದ ಈ ಸಿದ್ಧಾರೂಢ ಮಹಾಮಠದಲ್ಲಿ ನಡೆದುಕೊಂಡು ಬಂದಿರುವಂತಹ ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಆ ಒಂದು ಅಭಿಮಾನವನ್ನ ನೋಡಿದಾಗ ಇವತ್ತು ಏನ್ ಭಾವನೆ ಬರ್ತದೆ ಅಂದ್ರೆ, ನಾವು ಯಳಸಂಗಿ ಗ್ರಾಮದಲ್ಲಿಲ್ಲ, ಹುಬ್ಬಳ್ಳಿಯ ಸಿದ್ಧಾರೂಢರ ಮಠದಲ್ಲೇ ಕುಂತು ಸತ್ಸಂಗ ನಡೆಸ್ತಾ ಇದ್ದೇವೆ ಅನ್ನುವಂಥದ್ದು. ಯಾಕಂದ್ರೆ ಎಲ್ಲಿ ಸತ್ಯ ಇದೆ, ಎಲ್ಲಿ ಧರ್ಮ ಇದೆ, ಎಲ್ಲಿ ಸಂಸ್ಕಾರ ಇದೆ, ಎಲ್ಲಿ ನ್ಯಾಯ ಇದೆ, ಅಲ್ಲಿ ಭಗವಂತನ ವಾಸಸ್ಥಾನ ಆಗಿರ್ತದೆ. ಹಾಗಾಗಿ ಇವತ್ತು ಯಳಸಂಗಿ ಗ್ರಾಮದಲ್ಲಿ ಈ ಸಿದ್ಧಾರೂಢರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಡೆದಂತ ಈ ಕಾರ್ಯಕ್ರಮ ಎಷ್ಟು ಅರ್ಥಪೂರ್ಣವಾಗಿರುವಂಥದ್ದು, ಎಷ್ಟು ಶ್ರೇಷ್ಠವಾಗಿರುವಂಥದ್ದು ಇದೆ ಅಂದ್ರೆ, ಎಲ್ಲಿ ಸತ್ಯ, ನ್ಯಾಯ, ಧರ್ಮ, ನೀತಿ, ಸಂಸ್ಕಾರ ಇದೆ ಅಲ್ಲಿ ಭಗವಂತ ಇರ್ತಾನೆ. ಎಲ್ಲಿ ಭಗವಂತ ಇರ್ತಾನೆ ಅಲ್ಲಿ ಬಹಳ ಸುಂದರವಾದಂಥ ವಾತಾವರಣ ನಿರ್ಮಾಣ ಆಗಿರ್ತದೆ. ಹಾಗಾಗಿನೇ ಹೇಳ್ತಾರೆ, ಸತ್ಯಂ ಶಿವಂ ಸುಂದರಂ. ಎಲ್ಲಿ ಸತ್ಯ ಇದೆ ಅಲ್ಲಿ ಶಿವ ಇದ್ದಾನೆ, ಎಲ್ಲಿ ಶಿವ ಇದ್ದಾನೆ ಅಲ್ಲಿ ಸುಂದರವಾದಂಥ ವಾತಾವರಣ ಇದೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಯಳಸಂಗಿ ಗ್ರಾಮದಲ್ಲಿ ಸತ್ಯ, ನ್ಯಾಯ, ಧರ್ಮ, ನೀತಿ ಇರುವುದರಿಂದನೇ ಶಿವನ ಸ್ವರೂಪಿಯಾಗಿರುವಂತ ಸದ್ಗುರು ಸಿದ್ಧಾರೂಢರು ಇಲ್ಲಿ ಬಂದು ಪ್ರತಿಷ್ಠಾಪನೆಯನ್ನಗೊಂಡಿದ್ದಾರೆ. ಅವರು ಕುಂತಿದ್ದಾರೆ ಅನ್ನೋ ಕಾರಣಕ್ಕಾಗಿ ಇಂಥ ಸುಂದರವಾದಂಥ ವಾತಾವರಣ ಅದು ಯಳಸಂಗಿಯಲ್ಲಿ ನಡೆದಿರುವಂಥದ್ದು. ಯಳಸಂಗಿಯ ಪರಮ ಪೂಜ್ಯರು ನನಗೆ ಕಳೆದ ವರ್ಷ ಕಾರ್ಯಕ್ರಮಕ್ಕೆ ಆಮಂತ್ರಣವನ್ನು ಕೊಟ್ಟಂತ ಸಂದರ್ಭದಲ್ಲಿ ಬಹಳಷ್ಟು ಅಭಿಮಾನದಿಂದ ನಾನು ಇಲ್ಲಿ ಬರಬೇಕು ಅಂತ ಒಪ್ಕೊಂಡಿದ್ದೆ. ಕಾರಣಾಂತರದಿಂದ ನಾನು ಗೋವಾಕ್ಕೆ ಹೋಗ್ತಕ್ಕಂಥ ಒಂದು ಅನಿವಾರ್ಯತೆಯನ್ನು ಬಂದಾಗ ಈ ಕಾರ್ಯಕ್ರಮಕ್ಕೆ ನಾನು ಫೋನ್ ಮುಖಾಂತರ ಶುಭ ಹಾರೈಸಿ ಕಾರ್ಯಕ್ರಮ ನಿರ್ವಿಘ್ನವಾಗಿ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ಪೂಜ್ಯರಿಗೆ ಮಾತನಾಡಿ ನಾನು ಹೋಗಿರ್ತಕ್ಕಂಥದ್ದು. ಆದರೆ ಇವತ್ತು ಕೂಡ ಉದನೂರಿನಲ್ಲಿ ಮೊನ್ನೆ, ನಿನ್ನೆ, ಇವತ್ತು 3 ದಿವಸದ ಜಾತ್ರೆ. ಆದರೂ ಇವತ್ತು ಯಳಸಂಗಿಯ ಪರಮ ಪೂಜ್ಯರು ನನಗೆ ಅತ್ಯಂತ ಪ್ರೀತಿ ಅಭಿಮಾನದಿಂದ ಕರೆದಿದ್ದಾರೆ. ನಮ್ಮ ಮಠದ ಜಾತ್ರೆಗೆ ಹೋಗ್ತಕ್ಕಂಥದ್ದು ಸ್ವಲ್ಪ ವಿಳಂಬ ಆದರೂ ಪರವಾಗಿಲ್ಲ, ನಾನು ಮೊದಲು ಯಳಸಂಗಿಗೆ ಹೋಗ್ಬೇಕು ಅಂತ ತಿಳ್ಕೊಂಡು ಇವತ್ತು ನಿಮ್ಮ ಮುಂದೆ ಬಂದಿರುವಂಥದ್ದು. ನಿಮ್ಮನ್ನ ನೋಡಿ ಬಹಳ ಸಂತೋಷವನ್ನ ತಂದಿರುವಂಥದ್ದು. ಯಾಕಂದ್ರೆ ನಮ್ಮ ಈ ಆಳಂದ ತಾಲೂಕಿನಲ್ಲಿ ಯಳಸಂಗಿ ಗ್ರಾಮ ಅಂದ್ರೆ ಬಹಳ ದೊಡ್ಡ ಗ್ರಾಮ, ಸುಮಾರು 7-8 ಸಾವಿರ ಜನಸಂಖ್ಯೆಯನ್ನ ಇರುವಂತ ಈ ಗ್ರಾಮ.
ಬಹಳ ಸಲ ಯಳಸಂಗಿಯ ಮೇಲಿಂದ ಬೇರೆ ಬೇರೆ ಕಡೆ ನಾನು ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಯಳಸಂಗಿಗೆ ಬರ್ತಕ್ಕಂಥ ಒಂದು ಸಂದರ್ಭ ಬಂದಿರಲಿಲ್ಲ. ಆದರೆ ಇವತ್ತು ಯಳಸಂಗಿಗೆ ಬಂದು ಇವತ್ತು ನಿಮ್ಮನ್ನೆಲ್ಲ ನೋಡಿ ಎಷ್ಟು ಸಂತೋಷ ಆಗಿದೆ ಅಲ್ಲ. ಇವತ್ತು ಯಳಸಂಗಿಯಲ್ಲಿ ಒಂದು ಮಹಾಮಠ, ಒಂದು ಸಿದ್ಧಾರೂಢರ ಒಂದು ಪುಣ್ಯ ಪರಂಪರೆ ನಿರಂತರವಾಗಿ ಇವತ್ತು ಧಾರ್ಮಿಕ ಒಂದು ಕೇಂದ್ರವಾಗಿ ತನ್ನ ಶ್ರೀಮಠದಿಂದ ಅನೇಕ ಜನರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಒಂದು ಪುಣ್ಯ ತಾಣ ಇದೆ. ಹಾಗಾಗಿ ಇವತ್ತು ಈ ಮಠಕ್ಕೆ ಬಂದು ಇಲ್ಲೆಲ್ಲ ನಿಮ್ಮ ಭಕ್ತಿ ಭಾವನೆಯ ಮಧ್ಯದಲ್ಲಿ ನಡೆದಂಥ ಈ ಕಾರ್ಯಕ್ರಮವನ್ನು ನೋಡಿದಾಗ ಬಹುಶಃ ಎಷ್ಟು ಸಂತೋಷ ಅನ್ನಿಸ್ತದೆ ಅಂದರೆ, ಆಳಂದ ತಾಲೂಕಿನೊಳಗಡೆ ಯಳಸಂಗಿಯ ಮಹಾಮಠ, ಜಿಡ್ಗಾದ ಮಹಾಮಠ ಒಂದೇ ನಾಣ್ಯದ ಎರಡು ಮುಖಗಳಾಗಿ ಕಂಗೊಳಿಸ್ತಕ್ಕಂಥದ್ದಿದೆ. ಹಾಗಾಗಿ ಈ ಮಠದ ಪರಮ ಪೂಜ್ಯರು ಬಹಳ ಸರಳ ಹೃದಯಗಳು. ನಮ್ಮ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಪೂಜ್ಯರ ಬಗ್ಗೆ ಹೇಳಿರ್ತಕ್ಕಂಥ ಒಂದೊಂದು ಮಾತುಗಳು ಎಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥದ್ದಿದೆ ಅಂದರೆ, ಯಾರೇ ಇರಲಿ ಬಹಳಷ್ಟು ನಯವಿನಯದಿಂದ, ಬಹಳಷ್ಟು ಸರಳ ಸ್ವಭಾವದಿಂದ ಇರುವಂಥ ಪರಮ ಪೂಜ್ಯರು. ಹಾಗಾಗಿ ಅಂತ ಒಂದು ಪರಮ ಪೂಜ್ಯರನ್ನ ಇವತ್ತು ಯಳಸಂಗಿ ಗ್ರಾಮದ ಭಕ್ತರು ಪಡೆದುಕೊಂಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಸೌಭಾಗ್ಯ ಅನ್ನುವಂಥ ಮಾತನ್ನ ಹೇಳಬೇಕಾಗ್ತದೆ. ಯಾಕಂದ್ರೆ ಒಂದು ಮಠಕ್ಕೆ ಒಬ್ಬ ಮಠಾಧೀಶನನ್ನ, ಒಬ್ಬ ಗುರುಗಳನ್ನ, ಯೋಗ್ಯ ವ್ಯಕ್ತಿಗಳನ್ನ ಪಡೆದುಕೊಳ್ತಕ್ಕಂಥದ್ದು ಅದು ಭಕ್ತರ ದೈವ. ಹಾಗಾಗಿ ಒಬ್ಬ ಗುರುವಿಗೆ, ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ಸಿಗೋದು ಎಷ್ಟು ಕಷ್ಟದ ಕೆಲಸನೋ ಅಷ್ಟೇ ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಸಿಗೋದು ಕೂಡ ಅಷ್ಟೇ ಕಷ್ಟದ ಕೆಲಸ. ಯಾಕಂದ್ರೆ ಆ ಯೋಗ್ಯತೆಯನ್ನ ಬೇಕಾಗ್ತದೆ. ಇವತ್ತು ಪರಮ ಪೂಜ್ಯ ಸ್ವಾಮಿಗಳು ಇವತ್ತು ಈ ಮಠಕ್ಕೆ 13 ವರ್ಷಗಳಾಯಿತು ಪಟ್ಟಾಧಿಕಾರವನ್ನ ಮಾಡಿಕೊಂಡು. 13 ವರ್ಷದಲ್ಲಿ ಬಹಳಷ್ಟು ಅಭಿವೃದ್ಧಿ ಬದಲಾವಣೆಯನ್ನ ತಂದಿರುವಂಥದ್ದು. ಹಾಗಾಗಿ ನಾನು ಈ ವೇದಿಕೆ ಮುಖಾಂತರ ಪರಮಾನಂದ ಮಹಾಸ್ವಾಮಿಗಳಿಗೆ ಹೇಳ್ತೇನೆ, ಇಲ್ಲಿ ಕುಂತಿರುವಂತಹ ಸಮಸ್ತ ಭಕ್ತರಿಗೆ ಹೇಳ್ತೇನೆ, ಯಳಸಂಗಿಯ ಈ ಸಿದ್ಧಾರೂಢರ ಮಠದ ಜೊತೆಗೆ ಜಿಡ್ಗಾ ಮುಗುಳ್ಕೋಡ್ ಮಠ ಯಾವತ್ತೂ ಇರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಪರಮ ಪೂಜ್ಯ ಬಬಲಾದಿದ ಪೂಜ್ಯರಿಗೆ ಒಂದು ಗೌರವ ಡಾಕ್ಟರೇಟ್ ಗುಲ್ಬರ್ಗ ಶರಣಬಸವೇಶ್ವರ ಸಂಸ್ಥಾನದಿಂದ ನೀಡಿರುವಂತಹ ಗೌರವ ಡಾಕ್ಟರೇಟ್ ಪದವಿಯನ್ನ ಪರಮ ಪೂಜ್ಯರು ಸ್ವೀಕರಿಸಿಕೊಂಡು ಯಳಸಂಗಿಗೆ ಬಂದು ಇಲ್ಲಿ ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆಯ ಅಭಿಮಾನದ ಒಂದು ಗೌರವವನ್ನು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಬಬ್ಲಾದದ ಪರಮ ಪೂಜ್ಯರು ಅನುಷ್ಠಾನಕ್ಕೆ ಕುಂತಂತ ಸಂದರ್ಭದಲ್ಲಿ ಒಂದು ಸಲ ನಾನು ಅಲ್ಲಿ ಬಂದಿರುವಂಥದ್ದು. ಇವತ್ತು ಆ ಪೂಜ್ಯರಿಗೆ ಗೌರವವನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದು ಬಹುಶಃ 2-3 ದಿವಸದಲ್ಲಿ ಬಹುಶಃ ಅವರಿಗೆ ನಾನು 4 ಸನ್ಮಾನ ಮಾಡಿರ್ತಕ್ಕಂಥದ್ದು. ಒಂದು ಗದಗಿ ಮಠದೊಳಗಡೆ, ಒಂದು ಕುಂಸಿವಾಡಿ ಒಳಗಡೆ, ಇದು ಮೂರನೇ ಸನ್ಮಾನ. ಯಾಕಂದ್ರೆ ಆ ಒಂದು ಬಬ್ಲಾದ್ ಮಠಕ್ಕೂ ಮತ್ತು ಮುಗುಳ್ಕೋಡ್ ಜಿಡ್ಗಾ ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಹಿಂದಿನ ಪರಮ ಪೂಜ್ಯರಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮ ಶಿವಯೋಗಿಗಳದು ಅವ್ರದ್ದು ಒಡನಾಟ ಬಹಳ ಅಪಾರವಾಗಿರುವಂಥ ಒಡನಾಟ. ಹಾಗಾಗಿ ಇವತ್ತಿಗೂ ಕೂಡ ಆ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿರುವಂಥದ್ದು. ಆ ಪರಮ ಪೂಜ್ಯರಿಗೆ ಗೌರವ ಡಾಕ್ಟರೇಟ್ ಅನ್ನ ಇವತ್ತೇನು ಶರಣಬಸವೇಶ್ವರ ಸಂಸ್ಥಾನ ಕೊಟ್ಟಿದೆ. ಮೊನ್ನೆ ಗದಗಿ ಮಠದಲ್ಲಿ ಶರಣಬಸವೇಶ್ವರ ಸಂಸ್ಥಾನದ ಅಧ್ಯಕ್ಷರಾಗಿರುವಂಥ ಅವಾಜಿ ಅವರು ಅಲ್ಲಿ ಬಂದಂಥ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಹೇಳಿದ್ದೆ. ಪರಮ ಪೂಜ್ಯ ಬಬಲಾದದ ಪರಮ ಪೂಜ್ಯರಿಗೆ ನಾನು ಅಭಿನಂದನೆಗಳು ಸಲ್ಲಿಸೋದಕ್ಕಿಂತ ಮುಂಚೆ ನಾನು ಅವಾಜಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಯಾಕಂತ ಕೇಳಿದ್ರೆ ಇವತ್ತು ಬಬಲಾದದ ಪರಮ ಪೂಜ್ಯ ಗುರುಪಾದಲಿಂಗ ಮಹಾಸ್ವಾಮಿಗಳಿಗೆ ನೀವು ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿರ್ತಕ್ಕಂಥದ್ದು ಬರೇ ಬಬಲಾದದ ಗುರುಪಾದಲಿಂಗ ಸ್ವಾಮಿಗಳಿಗೆ ಮತ್ತು ಬಬಲಾದ ಮಠಕ್ಕೆ ಅಷ್ಟೇ ಸಲ್ಲುವಂಥದ್ದಲ್ಲ, ಇಡೀ ರೈತ ಕುಲಕೋಟಿಗೆ ಆ ಡಾಕ್ಟರೇಟ್ ಪದವಿಯನ್ನ ಸಲ್ಲುವಂಥದ್ದು ಅನ್ನುವಂಥ ಮಾತನ್ನ ನಾನು ಹೇಳಿರುವಂಥದ್ದು. ಯಾಕಂದ್ರೆ ರೈತರಿಗೆ ಒಂದು ಮಾದರಿಯ ಬದುಕನ್ನ ಬದುಕಿ ತೋರಿಸಿರುವಂತಹ ಪರಮ ಪೂಜ್ಯರು ಇವತ್ತು ಈ ವೇದಿಕೆ ಮೇಲೆ ಗೌರವವನ್ನು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಆ ಪೂಜ್ಯರು ಮೌನ ಮುನಿಗಳಾಗಿ ಇವತ್ತು ನಾಡಿಗೆ ತಮ್ಮ ಕಾಯಕದ ಒಂದು ಸೇವೆಯನ್ನ ಈ ಸಮಾಜಕ್ಕೆ ಸಮರ್ಪಣೆಯನ್ನ ಮಾಡಿದ್ದಾರೆ. ಅಂತ ಪರಮ ಪೂಜ್ಯರು ಇವತ್ತು ಈ ವೇದಿಕೆಗೆ ಬಂದಿದ್ದು ಬಹಳಷ್ಟು ಸಂತೋಷವನ್ನ ತಂದಿರ್ತಕ್ಕಂಥದ್ದು. ಸಿದ್ಧಾರೂಢ ಅಜ್ಜಿಯವರು ಬಹಳ ದೊಡ್ಡ ತಪಸ್ವಿಗಳು. ಆಗ್ಲೇ ಪೂಜ್ಯ ಸಿದ್ಧಾರೂಢ ಮಹಾಸ್ವಾಮಿಗಳು ಹೇಳಿರುವಂಥದ್ದು, ಒಂದು ಕಿರೀಟಿನೊಳಗಡೆ ಹೊಳೆಯುವಂತ ವಜ್ರದ ಹರಳಾಗಿರ್ಬೋದು, ಮಣಿಯಾಗಿರ್ಬೋದು, ಎಷ್ಟು ತನ್ನ ಒಂದು ಆ ಕಿರೀಟಿಗೆ ಒಂದು ವಿಶೇಷವಾದಂಥ ಕಳೆಯನ್ನು ತಂದು ಕೊಡ್ತದೆ. ಆ ಒಂದು ರೀತಿಯಲ್ಲಿ ಅಂದಿನ ಸಂತ ಸಂಕುಲಕ್ಕೆ ಒಂದು ಮಣಿಯಾಗಿ ಇವತ್ತು ಯಾರಾದರೂ ಆ ಸಂತರ ಒಂದು ವಿಶೇಷವಾದಂತಹ ಶಕ್ತಿಯನ್ನ ಇವತ್ತು ಜಗತ್ತಿಗೆ ಪರಿಚಯಿಸಿರುವಂಥವ್ರು ಯಾರಾದರೂ ಇದ್ರೆ ಅದು ಸಿದ್ಧಾರೂಢ ಅಜ್ಜವರು ಅನ್ನುವಂಥದ್ದು ನಾವು ಯಾರು ಕೂಡ ಮರೆಯುವಂಗಿಲ್ಲ. ಅಂತ ಪರಮ ಪೂಜ್ಯರ ಒಂದು ಸ್ಮರಣೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ಬಹಳಷ್ಟು ವಿಶೇಷವಾಗಿ ಮತ್ತು ಅತ್ಯಂತ ಅರ್ಥಪೂರ್ಣವಾಗಿ ಮಾಡಿಕೊಂಡು ಬಂದಿರತಕ್ಕಂಥದ್ದಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಸಿದ್ಧಾರೂಢ ರಾಜರು ಮಾಡಿಕೊಂಡು ನಮ್ಮ ಪರಮಾನಂದ ಮಹಾಸ್ವಾಮಿಗಳು ಮಾಡಿರ್ತಕ್ಕಂಥದ್ದು ಬಹಳಷ್ಟು ಸಂತೋಷವನ್ನು ತಂದಿರತಕ್ಕಂಥದ್ದು. ಹಾಗಾಗಿ ನಿರಂತರವಾಗಿ ಈ ಯಳಸಂಗಿ ಗ್ರಾಮದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮೇಲಿಂದ ಮೇಲೆ ನಡೀಲಿ. ಇದಕ್ಕೆ ಜಿಡ್ಗಾ ಮಠದ ಸಹಕಾರ, ಜಿಡ್ಗಾ ಮಠ ಅವರ ಜೊತೆಗಿದ್ದು ಯಳಸಂಗಿ ಮಠ ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಜಿಡ್ಗಾ ಮಠ ಅವರ ಜೊತೆಗೆ ಇದ್ದು ಈ ಕಾರ್ಯಕ್ರಮ ಅಭಿವೃದ್ಧಿ ಆಗಿರ್ಬೋದು, ಪ್ರತಿಯೊಂದಾಗಿರ್ಬೋದು, ಅವ್ರ ಜೊತೆಗೆ ಈ ಮಹಾಮಠ ಇರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯಿತು. ಮತ್ತೆ ನೀವು ಯಾವಾಗ ಪ್ರೀತಿಯಿಂದ ಕರಿತೀರಿ ಅವಾಗ ಯಳಸಂಗಿಗೆ ಬಂದು ನಿಮಗೆ ಆಶೀರ್ವಾದವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯ ಸಿದ್ಧಾರೂಢ ಮಹಾಸ್ವಾಮಿಗಳು, ಹಿಂದಿನ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳವರು ಹಿಂದಿನ ಗುರುಗಳ ಜೊತೆಗೆ ಒಂದು ಅವಿನಾಭಾವ ಸಂಬಂಧವನ್ನ ಯಾವ ತರ ಇತ್ತು, ಅದಕ್ಕಿಂತ ಗಟ್ಟಿಯಾದಂಥ ಸಂಬಂಧ ಸಿದ್ಧಾರೂಢ ಅಜ್ಜದ್ದು ಮತ್ತು ನಮ್ಮದು ಇವತ್ತಿನ ಕಾಲಕ್ಕೆ ಅದನ್ನ ನಿರಂತರವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಆ ಪರಮ ಪೂಜ್ಯರು ಕೂಡ ಇವತ್ತು ಈ ವೇದಿಕೆಗೆ ಆಗಮಿಸಿ ಅತ್ಯಂತ ಅಮೂಲ್ಯವಾದಂಥ ವಿಚಾರಗಳನ್ನ ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ಆ ಪರಮ ಪೂಜ್ಯರಿಗೂ ಇಲ್ಲಿ ಸೇರಿರುವಂಥ ಸಮಸ್ತ ಶ್ರೀಮಠದ ಎಲ್ಲ ಸದ್ಭಕ್ತರಿಗೂ ವಂದಿಸಿ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಪರಮ ಪೂಜ್ಯರಿಗೆ ಕೋಟಿ ಕೋಟಿ ಪ್ರಣಾಮಗಳೊಂದಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಜಿಡಗ ಮುಗುಳುಕೋಡ ಮಹಾಮಠಗಳಿಗೂ ಸಿದ್ಧಾರೂಢ ಪರಂಪರೆಗೂ ಯಾವಾಗಲೂ ಅವಿನಾಭಾವ ಸಂಬಂಧ ಇರುವಂಥದ್ದು. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು, ಜಗದ್ಗುರು ಸಿದ್ಧಾರೂಢರು ಅವರಿಬ್ಬರು ಅನನ್ಯ ಪ್ರೇಮದಿಂದ ಇದ್ರು. ತದನಂತರ ಆರೂಢ ಜ್ಯೋತಿ ಶಿವಪುತ್ರಪ್ಪನವರು, ಯಲ್ಲಾಲಿಂಗ ಅಪ್ಪಂಗಳು ಅವರಿಬ್ರು ಒಂದೇ ಏರಿಯಾದಾಗ, ಅಲ್ಲಿ ಹಾರುಗೇರಿ ಇರ್ಬೋದು, ಏಬ್ರಟ್ಟಿ ಇರ್ಬೋದು, ಯಲ್ಪಾರಟ್ಟಿ, ಮುಗುಳುಕೋಡು ಸುತ್ತಮುತ್ತಲು ಎಲ್ಲ ಕಡೆ ಶಾಸ್ತ್ರಕ್ಕಾಗಿ ಆರೂಢ ಜ್ಯೋತಿ ಅಪ್ಪನವರು ಹೋಗೋರು, ಯಲ್ಲಾಲಿಂಗ ಅಪ್ಪಗಳು ಇರೋರು, ಅವರು ಜೋಡಿ ಇದ್ರು. ತದನಂತರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಂಗಳು ಮತ್ತು ನಮ್ಮ ಇಂಚಲದ ಅಪ್ಪಗಳಿರ್ಬೋದು, ಬೀದರದ ಅಪ್ಪಗಳಿರ್ಬೋದು, ಅಭಿನವ ಶಿವಪುತ್ರ ಅಪ್ಪಂಗಳು, ಅವರೆಲ್ಲರೂ ಸಮಸಮ ಕಾಲದಲ್ಲಿ ಅನೇಕ ವೇದಿಗಳಲ್ಲಿ ಕೂಡಿದ್ದಾರೆ. ಜೊತೆಗೆ ಅಷ್ಟೇ ಪ್ರೇಮ ಅನನ್ಯತೆಯನ್ನು ಹೊಂದಿದ್ರು. ಅಭಿನವ ಶಿವಪುತ್ರಪ್ಪರು, ಬೀದರ್ ಶಿವಕುಮಾರ ಅಪ್ಪಗಳು ಜಿಡಗ ಅಪ್ಪಗಳಿಗೆ ಯಾವಾಗಲೂ ಕಾಕಾ ಕಾಕಾ ಅನ್ನೋರು ಮೊದಲಿನ ಅಜ್ಜವರಿಗೆ ಅಷ್ಟು ಪ್ರೇಮ. ಹಾಗೆ ಇವತ್ತಿಗೂ ಕೂಡ ಆ ಪರಂಪರೆ ಮುಂದುವರಿಲಿಕ್ಕೆ ಪರಮ ಪೂಜ್ಯರಾಗಿರುವಂತಹ ಷಡಕ್ಷರಿ ಶಿವಯೋಗಿ ಸದ್ಗುರು ಡಾಕ್ಟರ್ ಮುರುಘರಾಜೇಂದ್ರ ಮಹಾಶಿವಯೋಗಿಗಳು ಕೂಡ ನಮ್ಮೆಲ್ಲರೊಂದಿಗೆ ಮತ್ತೆ ನಿರಂತರ ಇರ್ತೀವಿ ಎನ್ನುವಂತ ದಿವ್ಯ ಆಶೀರ್ವಾದವನ್ನು ಇವತ್ತು ನೀಡಿದ್ದಾರೆ. ಬಹಳ ಬಹಳ ಸಂತೋಷ. ಹೇಳ್ತಾರಲ್ಲ, ಸಸಿಯ ಮೇಲೆ ಸಾಗರ ಬೆರೆದಂತಾಯಿ ತಾಯಿ ತಾಯಿ ಅನ್ನುವ ಹಾಗೆ ಎಲ್ಲ ಪೂಜ್ಯರು ಆಗಮಿಸಿ ನಮ್ಮೆಲ್ಲರಿಗೂ ದಿವ್ಯ ದರ್ಶನಾಶೀರ್ವಾದವನ್ನು ಕರುಣಿಸಿದ್ದಾರೆ. ಅವರ ಕೃಪಾಶೀರ್ವಾದ ನಿತಾಂತ ನಿರಂತರ ಹೀಗೆ ಇರಲಿ ಅಂತ ಅವರ ಅಡಿದಾವರಿಗಳಲ್ಲಿ ಪ್ರಾರ್ಥನೆಯನ್ನ ಮಾಡೋದ್ರ ಜೊತೆಗೆ ಇವತ್ತಿನ ವೇದಿಕೆಯಲ್ಲಿ ಇನ್ನೂ ತುಲಾಭಾರ, ಸಿದ್ಧಾರೂಢರ ಮೂರ್ತಿಯ ತುಲಾಭಾರಗಳು, ಪೂಜ್ಯರಾಗಿರುವಂತಹ ಗುರುಪಾದಲಿಂಗ ಅಪ್ಪಂಗಳ ಒಂದು ವಿಶೇಷ ತುಲಾಭಾರ, ಜೊತೆಗೆ ಇನ್ನು ಅನೇಕ ಜನ ಸೇವಾ ಮಾಡಿರುವಂತಹ ಎಲ್ಲ ಸದ್ಭಕ್ತರ ತುಲಾಭಾರಗಳು ಇರ್ತಾವ. ಯಾರು ಗಡ್ಬಡ್ ಮಾಡಿ ಹೇಳ್ಬೇಡ್ರಿ, ಅಪ್ಪಗಳಿಗೆ ಅನಿವಾರ್ಯ ಅದ. ತಾವೆಲ್ಲ ಸ್ವಲ್ಪ ಕೂತ್ಕೊಳ್ರಿ, ಕೂತ್ಕೋತೀರಿ, ಯಾಕಂದ್ರೆ ಬರೋದ 12ಕ್ಕೆ ಬಂದಿರಿ, ಇವತ್ತು ಅನಿವಾರ್ಯ. ಎಷ್ಟು ಚಂದ ಸಿದ್ಧಾರೂಢ ಮುತ್ತೆ ಇಂಥ ಅದ್ಭುತದನ. ಅಪ್ಪಗಳಿಗೂ ಅನಿವಾರ್ಯ ಆಗಿತ್ತು, ಸ್ವಲ್ಪ ತಡ ಮಾಡಿ ಬರ್ತೀವಿ ಅಂದ್ರು. ನನಗೆ ಎಲ್ಲಿಲ್ಲೂ ಖುಷಿ ಆಯ್ತು. ಯಾಕಂದ್ರ ನಮ್ಮಲ್ಲಿ ಕೂಡ ತಡ ಮಾಡಿ ಶುರು ಮಾಡುವಂತ ಅನಿವಾರ್ಯತೆ ಇತ್ತು, ನಾನು ಅವ್ರಿಗೆ ಹೇಳೇ ಇಲ್ಲ. ಪೂಜ್ಯ ಅಭಿನವ್ ಸಿದ್ಧಾರೂಢಪ್ಪಗಳು ಹೇಳಿದ್ರು, ಇಲ್ರಿ ನಮ್ಗೆ 12:30 ಒಂದಾಗ್ತದ, ಚಲೋ ಆಯ್ತ್ರಿಪ್ಪ, ಬಹಳ ಸಂತೋಷ ಆಯ್ತು, ತಾವು ಹಂಗ ಮಾಡ್ರಿ ಅವಾಗ ಬರ್ರಿ ಅಂತ ಹೇಳಿದೆ. ಯಾಕಂದ್ರ ಅನಿವಾರ್ಯ ಏನಿತ್ತು ಅಂದ್ರೆ ನಮ್ಮಲ್ಲಿ ಒಬ್ಬ ಪಾಪ ಅಜ್ಜಿ, ವಯಸ್ಸಾದ ಅಜ್ಜಿ ತೀರ್ಕೊಂಡಿತ್ತು. ಅದಕ್ಕಾಗಿ ಆಕೆ ಅಂತ್ಯಕ್ರಿಯೆ ಎಲ್ಲ ಕಾರ್ಯ ಮುಗಿಸಿ ನಮ್ಮ ಕಾರ್ಯ ಆರಂಭ ಮಾಡಬೇಕಾಗಿತ್ತು. ಅದಕ್ಕೆ ನಮಗೂ ತಡವಾಗಿ ಆಗಬೇಕಾಗಿತ್ತು. ಬರುವ ಪೂಜ್ಯರು ಸಹಿತ ನಮ್ಮ ಮ್ಯಾಲ ಕೃಪಾ ಮಾಡಿ ದೌಡ್ ಬಂದಿದ್ರು ನಮ್ಮ ಕಾರ್ಯಕ್ರಮ ತಡ ಆಯ್ತು, ನಮ್ಗೆ ದೊಡ್ಡ ಫಜೀತಿ ಆಗ್ತಿತ್ತು. ಸಿದ್ಧಾರೂಢಜ್ಜ ಜೋ ಹೂವ ಅಚ್ಚ ಹೂವ ಅನ್ನಂಗ ಎಲ್ಲವನ್ನೂ ಸರಿಯಾದ ಸಮಯಕ್ಕೆ ಸಂಯೋಜಿಸಿ ನಮ್ಮೆಲ್ಲರ ಕಾರ್ಯಕ್ರಮ ಬಹಳ ಯಶಸ್ವಿಗೆ ಎಲ್ಲ ಪೂಜ್ಯರು ಬಹಳ ದೊಡ್ಡ ಕೃಪಾಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಅನಂತ ಅನಂತ ಚಿರಋಣಿಯಾಗಿರ್ತೀನಿ ಅಂತ ಪ್ರಾರ್ಥನೆಯನ್ನ ಮಾಡಿ ಅನಂತ ಅವರ ಆಶೀರ್ವಾದವನ್ನು ಬಯಸ್ತಾ ಇನ್ಮೇಲೆ ಸಂಚಾಲಕರ ಕಾರ್ಯನಿರ್ವಹಿಸ್ತಾರೆ.
ಪರಮ ಪೂಜ್ಯರಿಗೆ ಅನಂತ ಕೋಟಿ ಧನ್ಯವಾದಗಳು.